Save life. Donate organ. Save life. Donate organ. Save life. Be a donor. Be a hero. Be a donor. Be a hero. Be a donor. Be a hero. ಅಂಗದಾನ ಮಹಾದಾನ. ಅಂಗದಾನ ಮಹಾದಾನ. ಅಂಗದಾನ ಮಹಾದಾನ.
ನಮಸ್ಕಾರ ಗುರುಗಳೇ, welcome to S V N channel. August ಹದಿಮೂರರಂದು ವಿಶ್ವ ಅಂಗದಾನ ದಿನದ ಅಂಗವಾಗಿ ಇ ಎಸ್ ಐ ಸಿ ರಾಜಾಜಿನಗರ ಆಸ್ಪತ್ರೆಯಲ್ಲಿ ಅಂಗಾಂಗ ದಾನದ ಮಹತ್ವ ಮತ್ತು ನಮ್ಮ ಸಹೋದರ ಸಹೋದರಿಯರಿಗೆ ನಾವು ಮಾಡುತ್ತಿರುವ ಪ್ರಯೋಜನಗಳ ಬಗ್ಗೆ ಜಾಗೃತಿ ಮೂಡಿಸಲು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ doctor Sandhya R D N E S I C, doctor Ashok Kumar Samanth ವೈದ್ಯಕೀಯ ಅಧ್ಯಕ್ಷರು, ಡಾಕ್ಟರ್ ಗಿರೀಶ್ ಎಂ ಎಸ್ ಚರ್ಮರೋಗದ ವಿಭಾಗದ ಮುಖ್ಯಸ್ಥರು, doctor C M H O D ಅಂಗರಚನಾಶಾಸ್ತ್ರ, doctor Mallikarjun professor ಅಂಗರಚನಾಶಾಸ್ತ್ರ ಉಪಸ್ಥಿತರಿದ್ದರು. ಇ ಎಸ್ ಐ ಸಿ ವಿದ್ಯಾರ್ಥಿಗಳು ರೋಗಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಅಂಗಾಂಗ ದಾನದ ಮಹತ್ವ ಕುರಿತು ಅರಿವು ಮೂಡಿಸಲು ಕಿರು ನಾಟಕ ಪ್ರದರ್ಶಿಸಿದರು. ಒಬ್ಬ ವ್ಯಕ್ತಿ ನಿಧನದ ನಂತರ ಮೆದುಳು, ಹೃದಯ, ಕಿಡ್ನಿ, ಲಿವರ್ ಮತ್ತು ಹಲವಾರು ಅಂಗಾಂಗ ದಾನ ಮಾಡಿದರೆ ಮತ್ತೊಬ್ಬ ರೋಗಿಯ ಜೀವನದಲ್ಲಿ ಹೇಗೆ ಆಶಾಕಿರಣವಾಗುತ್ತಾರೆ ಎಂಬುದನ್ನು ಕಿರುನಾಟಕದ ಮೂಲಕ ಜನರನ್ನು ತಲುಪಿದರು. ಕಾರ್ಯಕ್ರಮದಲ್ಲಿ ನೂರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಿದ್ದರು.
ಇರಿ ಇರಿ, ಜಸ್ಟ್ ಮಿನಿಟ್. ಜಯರಾಮ್ ಸೈಡು ಅಡ್ಡ ಬರ್ತೀರಾ?
Donate organ. Save life. Donate organ. Save life. Donate organ. Save life. Be a donor. Be a hero. Be a donor. Be a hero. Be a donor. Be a hero. Donate organ. Save life. Donate organ. Save life.
Sandhya, E S I ಆಸ್ಪತ್ರೆ ಮತ್ತು ವೈದ್ಯಕೀಯ ಮಹಾವಿದ್ಯಾಲಯದ ಡೀನ್. ಆ, ಇಂದು ನಾವೆಲ್ಲರೂ ಆರ್ಗನ್ ಡೊನೇಷನ್ ವಿಷಯದ ಬಗ್ಗೆ ಆ, ಜನರಲ್ಲಿ ಅರಿವು ಮೂಡಿಸಲು ಮತ್ತು ವಿದ್ಯಾರ್ಥಿಗಳಲ್ಲಿ ಇದರ ಬಗ್ಗೆ ಒಂದು ಉತ್ಸಾಹ ಮೂಡಿಸಲು ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ನಮ್ಮ ಸ್ಟೂಡೆಂಟ್ಸಿಗೆ ಒಂದು ಸ್ಟ್ರೀಟ್ ಪ್ಲೇ ಅಥವಾ ಸ್ಕಿಟ್ ಮಾಡ್ತಾರೆ. ನಿಮ್ಗೆ ತಿಳಿದಿರ್ಬೋದು, ನಮ್ಮ ದೇಶ ಎಲ್ಲರಿಗೂ ಗೊತ್ತಿದೆ, ಪ್ರಪಂಚದಲ್ಲಿ ಅತ್ಯಂತ ಜನಸಂಖ್ಯೆ ಇರೋ ದೇಶ ನಮ್ಮ ದೇಶ. ಆದರೆ ಅದೇ ಎಕ್ಸ್ಟೆಂಟ್ಗೆ ನಮ್ಮಲ್ಲಿ ಆ, ಅಂಗಾಂಗಗಳ ದಾನ ಆಗ್ತಾ ಇಲ್ಲ. ಅಂದರೆ ಜನರಲ್ಲಿ ಅರಿವಿಲ್ಲದೆ ಇರ್ಬೋದು ಅಥವಾ ಯಾವುದೇ ರೀತಿಯ ಒಂದು ಆ, ಹೆದರಿಕೆ ಇರ್ಬೋದು. ಇಂದಿನ ಕಾರ್ಯಕ್ರಮದಲ್ಲಿ ನಾವು ಪ್ರತಿಯೊಬ್ಬರಿಗೂ ಇದನ್ನೇ ಹೇಳಕ್ ಬಯಸ್ತೀವಿ, ನಿಮ್ಮ ಅಂಗಗಳನ್ನು ಮರಣಾನಂತರ ದಾನ ಮಾಡಿ ಹಾಗೂ ಬೇರೆಯವರ ಜೀವನ ಉಳಿಸೋ ಯತ್ನದಲ್ಲಿ ನಿಮ್ಮದು ಒಂದು ಸಹಕಾರ ಇರಲಿ. ಅನೇಕ ಪ್ರಸಿದ್ಧ ವ್ಯಕ್ತಿಗಳು ನಿಮ್ಗೆ ತಿಳಿದಿರಬಹುದು, ಅವರು ಆ, ಸಾವಿನ ನಂತರ ತಮ್ಮ ಅಂಗಾಂಗಗಳನ್ನು ದಾನ ಮಾಡಿ ಅಮರರಾಗಿದ್ದಾರೆ. ಸೊ ನಮ್ಮೆಲ್ರಿಗೂ ಇಂತಹ ಒಂದು ಆಪರ್ಚುನಿಟಿ ಇರುತ್ತೆ. ಆ, ಇದ್ರ ಸಲುವಾಗಿ ನಮ್ಮ ಸ್ಟೂಡೆಂಟ್ಸು ಕೆಲವು ಪ್ರೋಗ್ರಾಮ್ಸ್ನ ಮಾಡ್ತಾ ಇದ್ದಾರೆ.
ಅವೇರ್ನೆಸ್ ಯಾವ ಥರ ಮಾಡ್ತಾ ಇದ್ದೀರಾ ಮೇಡಮ್? ಜನರಿಗೆ ಅರಿವು ಮೂಡಿಸೋದು ಯಾವ ಥರ ಇದು ಮಾಡ್ತಾರೆ?
ಸೊ ಈಗ ಮೊ- ಮೊಟ್ಟ ಮೊದಲನ ಮೊಟ್ಟ ಮೊದಲನೇದಾಗಿ ಅಂಕಿ ಅಂಶಗಳು ಗೊತ್ತಿರಬೇಕು. ನಮ್ಮ ದೇಶದಲ್ಲಿ ಅನೇಕರು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಕಾಯ್ತಾ ಇದ್ದಾರೆ, ಕಣ್ಣಿನ ಟ್ರಾನ್ಸ್ಪ್ಲಾಂಟು, ಹೃದಯ ಟ್ರಾನ್ಸ್ಪ್ಲಾಂಟು, ಯಕೃತ್ತು, ಲಿವರ್, ಹೀಗೆ. ಸೊ ಒಬ್ಬ ಎಷ್ಟೊಂದು ಜನಕ್ಕೆ ಆಕ್ಸಿಡೆಂಟ್ ಆಗಿರುತ್ತೆ, ಅಂದರೆ ಅವರು ಬ್ರೈನ್ ಡೆಡ್ ಅಂತ ಆಗಿರ್ತಾರೆ. ಆಗ ಅವರ ಫ್ಯಾಮಿಲಿ ಮೆಂಬರ್ಸು ಒಂದು ಡಿಸಿಷನ್ ತಗೋಬಹುದು, ಆ, ತಮ್ಮ ಮ, ಪ್ರಿಯ ವ್ಯಕ್ತಿಯ ಅಂಗಾಂಗಗಳನ್ನು ದಾನ ಮಾಡೋಕ್ಕೆ ಅವರು ಒಂದು ಡಿಸಿಷನ್ ತಗೊಂಡಿದ್ದೇ ಆದರೆ ಆ ಅವುಗಳನ್ನು ಆ ಆಸ್ಪತ್ರೆಯಲ್ಲಿ ತಕ್ಕೊಂಡು ಹೋಗಿ ಎಲ್ಲಿ ಒಂದು ರಿಜಿಸ್ಟರ್ ಅಂತ ಇರುತ್ತೆ, ಅದರೊಳಗೆ ಯಾರ್ಯಾರಿಗೆ ಆ, ಅಂಗಗಳ ಅವಶ್ಯಕತೆ ಇರುತ್ತೆ ಅನ್ನೋದನ್ನ ರಿಜಿಸ್ಟರ್ ಮಾಡಿರ್ತಾರೆ. ಆ, ಈ- ಈಗ ನೀವು ಕೇ- ಕೇಳಿರಬಹುದು, ಇಲ್ಲಿಂದ ಚೆನ್ನೈಗೆ ಹೋಗಿರುತ್ತೆ, ಚೆನ್ನೈಯಿಂದ ಇಲ್ಲಿ ಬಂದಿರುತ್ತೆ. ಸೊ ಒಂದು ಆ, ಇಂಥ ಆ, ಆಸ್ಪತ್ರೆಗೆ ಈ ಅಂಗಗಳನ್ನು ನಾವು ಕಳಿಸಿಕೊಟ್ಟು ಅಲ್ಲಿ ಒಂದು ರೋಗಿಗೆ ಹಾಕ್ಬಿಟ್ಟು ಅವರ ಪ್ರಾಣನ ಉಳಿಸ್ಬೋದು.
Okay, thank you.
Madam, ನೀವು ಹಾಂ ಹೇಳಿ ಮೇಡಮ್.
ಆ, ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸೀಮಾ ಅಂತ ಹೇಳಿ, ಆ, ಅಂಗರಚನಾ ಶಾಸ್ತ್ರ ಅಂದ್ರೆ department of anatomy H O D. ನಾವು ಈ ಪ್ರೋಗ್ರಾಮ್ನ ಇವತ್ತು ಅಂಗ ಡೊನೇಷನ್ ಅಂದ್ರೆ ಬಾಡಿ ಮತ್ತೆ ಅಂಗಗಳ ಡೊನೇಷನ್ನ ನಾವು ಒಂದು ಜನರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಇದನ್ನ ಹಮ್ಮಿಕೊಂಡಿದ್ದೀವಿ. ನಮ್ಮ ಸ್ಟೂಡೆಂಟ್ಸ್ ಮುಂದೆ ಬಂದು ಇದನ್ನ ಮಾಡೋದಕ್ಕೆ ಎಲ್ಲ ನಾವು ಎನ್ಕರೇಜ್ ಮಾಡಿದ್ದೀವಿ. ಈಗ ನಮ್ಗೆ ಗೊತ್ತಿದ್ದಂಗೆ ಇವತ್ತಿನ ಪೇಪರಲ್ಲೇ ಕೊಟ್ಟಿದ್ದಾರೆ, ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ ಅಂಗಾಂಗ ಇದು ಡೊನೇಷನ್ ಇದರಲ್ಲಿ, ಪ್ಲಸ್ ಟ್ರಾನ್ಸ್ಪ್ಲಾಂಟ್ ಮಾಡಿರೋದ್ರಲ್ಲಿ ಸೆಕೆಂಡ್ ಪ್ಲೇಸ್ ಅಲ್ಲಿ ಇದೆ. ಮತ್ತೆ ನಮ್ಮ ಇಂಡಿಯಾ ಥರ್ಡ್ ಪ್ಲೇಸ್ ಅಲ್ಲಿ ಇದೆ. ಹಾಗೆ ನಮ್ಮ ಡೀನ್ ಮೇಡಮ್ ಹೇಳ್ದಂಗೆ ನಮ್ದು ಜನಸಂಖ್ಯೆ ಇಷ್ಟೊಂದು ಅತಿ ಹೆಚ್ಚಿದ್ರು ನಮ್ಮ ದೇಶ ಮೂರನೇ ಸ್ಥಾನದಲ್ಲಿದೆ. ಮೊದಲನೇದಾಗಿ ಅಮೆರಿಕ ಇದೆ, ಆಮೇಲೆ ಚೈನಾ ಇದೆ, ಆಮೇಲೆ ನಮ್ದು ಮೂರನೇದು. ಅಂಡ್ ಪ್ರತಿ ವರ್ಷ ಆಲ್ಮೋಸ್ಟ್ ಒಂದು ಐದು ಲಕ್ಷ ಜನ ವೇಟ್ ಮಾಡ್ತಾ ಇದ್ದಾರೆ ಅಂಗಾಂಗ ಇದು ಡೊನೇಷನ್ಗೋಸ್ಕರ. ಸೊ ಇದನ್ನ ಇದನ್ನ ನಾವು ಆ, ಈ ಪ್ರೋಗ್ರಾಮ್ ಮೂಲಕ ಜನರಿಗೆ ಒಂದು ಅರಿ ಅರಿವಿಕೆನ ಕೊಡೋದಕ್ಕೆ ಇಷ್ಟಪಡ್ತೀವಿ.
ಮೇಡಮ್, ರೂರಲ್ ಟೈಪಲ್ಲಿ ರೂರಲಲ್ಲಿ ಮಿಸ್ಕನ್ಸೆಪ್ಷನ್ ಇದೆ.
ರೂರಲ್ ಅಲ್ಲಿ ಅದೇ ಅವ್ರಿಗೆಲ್ಲ ಒಂದು ಆ, ಮಾಹಿತಿನ ತಲುಪಿಸ್ಬೇಕು. ಸೊ ಅದಕ್ಕೂ ಒಂದು ಪ್ರೋಗ್ರಾಮ್ಗಳನ್ನ ಕ್ರಿಯೇಟ್ ಮಾಡಿ ನಾವು ಅಲ್ಲಿ ಮಾಹಿತಿನ, ಅವ್ರಿಗೆ ಏನು ತಪ್ಪು ಮಾಹಿತಿ ಇದೆ, ಸೊ ಅದ್ರ ಬಗ್ಗೆ ನಾವು ಹೇಳಿದ್ರೆ ಹೌದು.
ಧಾರ್ಮಿಕ ಭಾವನೆ.
ಸೊ ಅವಾಗ ಧಾರ್ಮಿಕ ಭಾವನೆ ಇರ್ಬೋದು, ತುಂಬಾ ಕೆಲವೊಂದು ಮಿಸ್ಕಾನ್ಸೆಪ್ಟ್ಸ್ ಅಂತೀವಿ, ಅದೆಲ್ಲ ಇದೆ. ಅದನ್ನೆಲ್ಲ ಹೊರಗ ಬಂದು ಅವರು ನಮ್ಗೆ ಡೊನೇಟ್ ಮಾಡ್ಬೇಕು ಅಂತ ನಾವು ಈ ಪ್ರೋಗ್ರಾಮ್ ಮೂಲಕ ಕೇಳ್ಕೊತೀವಿ.
ಸರಿ.
ಸರ್, ಒಂದು ನಿಮಿಷ.
Okay, myself Doctor Ashok Kumar Samanta, Medical Superintendent of A S I Medical College and uh, Hospital, Rajajinagar. And today is the World Or- Organ Donation Day, and our students have taken the process of making awareness of public that how it is beneficial and a great uh, service to the mankind, because they will allow one person to survive and keep uh, and we have to make the patients aware that those who are brain dead and the body is not working further, even in the accident cases where they have a vital time, because the organs have to be donated in a particular time frame, otherwise they will not be useful. So that's why people should know that if they give the right of the re- by relatives by the right to give the um, organs for uh, betterment of any patients who are required, like uh, liver, kidney, heart and all that. So that will be beneficial, and uh, this is a good program. Let people be aware that they can donate organs.
Thank you.
Thank you.